ಇನ್ನೊಂದೇನು ಅಂತಂದ್ರೆ ಎಲ್ರು ಕಲಿಬೇಕಾಗಿದ್ದು ಇದನ್ನ. ಆ, ಸುದೀಪ್ ಸರ್ ಒಂದ್ ಮಾತು ಹೇಳ್ತಾರೆ, ಹನುಮಂತು ಅವ್ನ್ ಗೆಲ್ಬೇಕು ಅನ್ನೋದನ್ನ ನೋಡ್ತಿದ್ದಾನೆ ಹೊರತು ಇನ್ಯಾರನ್ನ ಸೋಲಿಸ್ಬೇಕು ಅನ್ನೋದ್ ನೋಡ್ತಿಲ್ಲ.
ಹ್ಮ್.
ಸೊ Trivikram ಗೂ ಇದು ಅರ್ಥ ಆಗೋಗ್ಬಿಟ್ಟಿರುತ್ತೆ.
ಹ್ಮ್.
Trivikram ಎಲ್ಲೋ ಒಂದ್ ಕಡೆ ಇನ್ನೊಬ್ರನ್ನ ಸೋಲಿಸ್ಬೇಕು ಅನ್ನೋದ್ ಕಾನ್ಸಂಟ್ರೇಟ್ ಮಾಡಿನೇ Hanumantha ನ ರೀಚ್ ಔಟ್ ಮಾಡಕ್ ಆಗ್ಲಿಲ್ವಾ ಅಂತ ನಿಮಗ್ ಗೊತ್ತಿರುತ್ತೆ.
ಹ್ಮ್.
ನೀವು ಆಮೇಲೆ ಆಮೇಲೆ ಅಪ್ಲೈ ಮಾಡ್ತೀರಾ ಅದನ್ನ, ನಿಮ್ ಗೆಲುವನ್ನ ಮಾತ್ರ ನೋಡ್ತಿರ್ತೀರಾ. ಈ ಎಲ್ಲಾ ಕ್ವಾಲಿಟೀಸ್ ಇರೋದ್ರಿಂದಾನೇ ಹನುಮಂತು ಗೆದ್ರ ಅಂತ. ಈಗ ತಾನೇ ಒಂದು ವಿಡಿಯೋ ನೋಡ್ತಾ ಇದ್ದೆ, ಮಾನಸ ಅವರು Hanumantha ಗೆ ಕಸ ಗುಡ್ಸು ಅಂತ ಹೇಳ್ತಾ ಇರ್ತಾರೆ. ಹೌದು ಗುಡಿಸ್ತೀನಿ, ನಿಮ್ಮನ್ನೆಲ್ಲ ಗುಡ್ಸೋಕೆ ಬಂದಿದ್ದೀನಿ ಅಂತ ಹೇಳ್ತಾರೆ ಅವರು. ಹಿಂಟ್ ಕೊಟ್ಬಿಟ್ಟಿರ್ತಾರೆ ಆಲ್ರೆಡಿ ಅವರು ಸೈಲೆಂಟ್ ಆಗಿ.
ಮೇಡಮ್, ನನ್ನ ಒಬ್ಬಂಗೆ ಅಲ್ಲ ಮೇಡಮ್, ಮನೆಗೆ ಹೋದವ್ರು ಎಲ್ಲರಿಗೂ ಕಪ್ ಗೆಲ್ಬೇಕು ಅಂತಾನೆ ಇತ್ತು.
ಹ್ಮ್.
ಆ್ಯಂಡ್ ಎಲ್ಲರೂ ಅವ್ರ ಇಂಡಿವಿಜುವಲ್ ಗೇಮೇ ಆಡಿದ್ದು. ಆ್ಯಂಡ್ ಕೊನೆ ತನಕನೂ ನಾನು ಯಾರ ಜೊತೆಗೂ ಆಡಿರ್ಲಿಲ್ಲ. ಆ್ಯಂಡ್ ಎಲ್ಲರೂ ಅಂತ ಅನ್ಕೊಂತಾರೆ ನಾನು ಭವ್ಯಾಗ ಸಪೋರ್ಟ್ ಮಾಡ್ತಾ ಇದ್ದೆ. ಭವ್ಯಾಗ ಇನಿಷಿಯಲಿ ನಾನು ಏನೂ ಸಪೋರ್ಟೇ ಮಾಡಿರಲಿಲ್ಲ. ಇನ್ಫ್ಯಾಕ್ಟ್ ಹೇಳಬೇಕು ಅಂತಂದ್ರೆ ನಾವೆಲ್ಲರೂ ಒಟ್ಟಿಗೆ ಜಿಮ್ ಮಾಡ್ತಿದ್ವಿ ಅನ್ನೋದೊಂದು ಬಿಟ್ಟರೆ, ವರ್ಕೌಟ್ ಮಾಡ್ತಿದ್ವಿ ಅನ್ನೋದೊಂದು ಬಿಟ್ಟರೆ, ನನ್ನ ಗೇಮ್ ಪ್ಲ್ಯಾನ್ ಏನು, ನಾನೊಂದು ಗೇಮ್ ಹೆಂಗೆ ಆಡ್ತೀನಿ, ಹೆಂಗೆ ಅದನ್ನು ರಿಸೀವ್ ಮಾಡ್ತೀನಿ, ಹೆಂಗೆ ಅದನ್ನು ಕ್ರ್ಯಾಕ್ ಮಾಡ್ತೀನಿ ಅಂತ ನಾನು ಯಾವತ್ತೂ ಭವ್ಯಾಗ ಹೇಳ್ದವನಲ್ಲ.
ಹ್ಮ್.
ಭವ್ಯಾಗಾಗಲಿ ನಾನು ಅಲ್ಲಿ ಇದ್ದವ್ರು ಯಾರಿಗೂ ಹೇಳಿರ್ಲಿಲ್ಲ ನಾನು ಈ ಗೇಮ್ನ ಹೆಂಗೆ ಕ್ರ್ಯಾಕ್ ಮಾಡ್ತೀನಿ ಅಂತ. Because ಅದನ್ನ ಹೇಳ್ಕೊಟ್ಟೆ ಅಂತಂದ್ರೆ ನನ್ನನ್ನು ನಾನು ಬಿಟ್ಕೊಟ್ಟಂಗೆ.
ಸರ್, ಈಗ ಆ, ಇದು ಈ ಏಕಲವ್ಯ ಕತೆ ಕೇಳಿದಿರಲ್ವಾ, ದೂರದಿಂದ ನೋಡ್ಕೊಂಡೇ ಕಲ್ತ್ಬಿಟ್ಟಿರ್ತಾರೆ.
ಹ್ಮ್ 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 ಹೌದು. ಸಿ ಹಂಗ್ ನೋಡ್ ಕಲಿತಾರೆ ಅಂತಂದ್ರೆ ಅದು ಅವ್ರ ಗ್ರಾಸ್ಪಿಂಗ್ ಪವರ್ ಅಷ್ಟೇನೆ.
ಹ್ಮ್.
ಅದು ನಾನು ಯಾರಿಗೂ ಹೇಳ್ಕೊಟ್ಟಿದ್ದಂಥದ್ದಲ್ಲ.
ಹ್ಮ್.
ಹಂಗಾದ್ ಬೇರೆ ಎಲ್ಲರೂ ಕಲಿಬೋದಾಗಿತ್ತಲ್ವ, ಯಾಕೆ ಇವ್ರು ಒಬ್ಬರೇ ಕಲ್ತ್ರು ಅನ್ನೋದು ಬರುತ್ತೆ.
ಅದೇ ಅವ್ರು ನೀವು ಹೆಚ್ಚು ನಿಮ್ಮ ಒಡನಾಟ, ನೀವು ಜಾಸ್ತಿ ಶೇರ್ ಮಾಡ್ತಿರೋದು ಅವ್ರ ಜೊತೆ ಇರುತ್ತೆ.
ಹ್ಮ್ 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 ಸೊ ಆ ಥರ ನನ್ಗೆಲ್ಲೂ ಅನ್ಸಿಲ್ಲ.
ಹ್ಮ್.
And they are fit enough to learn all these things ಅನ್ನೋ ಥರ ಬರುತ್ತೆ.
ಹ್ಮ್.
ಎಲ್ಲೋ ನನ್ನನ್ನು ತುಳ್ಕೊಂಡು ಹೋಗ್ಬೇಕು ಅನ್ನೋದು ಅವ್ರಿಗೆ ಏನೂ ಇರಲಿಲ್ಲ. ಆ್ಯಂಡ್ ಹಂಗಾಗಿದ್ದಿದ್ರೆ ಭವ್ಯ ಕೊನೆ ತನಕ ನನ್ ಬಿಟ್ರೆ ಬ ವಿಕ್ಕಿ ಕಪ್ ಎತ್ಬೇಕು ಅಂತ ಎಲ್ಲೂ ಆ ಥರ ಹೇಳ್ತಾನೆ ಇರಲಿಲ್ಲ. ಎಲ್ಲರೂ ಇನ್ಕ್ಲೂಡಿಂಗ್ ಧರ್ಮಣ್ಣನಿಂದ ಹಿಡಿದು ಎಲ್ಲರನ್ನೂ ಜೊತೆಗಿದ್ದಾಗ್ಲೂ ಗೆದ್ರೆ ವಿಕ್ಕಿ ಗೆಲ್ಲಿ ಅಂತಾನೆ ಒಂದು ಮಾತಾಡಿದ್ರೆ ಹೊರತು ಎಲ್ಲೂ ಇಲ್ಲ ಅವ್ನು ಗೆಲ್ಬಾರ್ದು ಅಂತ ನಂಗೆ ಅಷ್ಟು ಸಾಕಾಗಿತ್ತು.
ಹ್ಮ್.
ಇವ್ನು ಗೆಲ್ಲೇಬಾರ್ದು ಅಂತ ಯಾರು ಹೇಳ್ದವ್ರು ಹೇಳೋದಕ್ಕಿಂತ ಇವ್ನು ಗೆದ್ರೆ ಸಾಕು ಅನ್ನೋದಿತ್ತಲ್ಲ, ನಂಗೆ ಆ ಥರದ್ದು ಒಳ್ಳೆ ಒಳ್ಳೆ ಫ್ರೆಂಡ್ಶಿಪ್ ಮೇಂಟೈನ್ ಮಾಡ್ಕೊಂಡ್ ಬಂದಿದ್ದೆ ಅಂತ ಅನಿಸ್ತು. ಆ್ಯಂಡ್ ಹನುಮ ವಿಚಾರದಲ್ಲಿ ನನಗೆ ಕ್ಲಿಯರ್ ಆಗಿ ಗೊತ್ತಿತ್ತು ಅವನು ಜಾಣ ಇದ್ದಾನೆ.
ಹ್ಮ್.
ಯಾಕಂದ್ರೆ ಮೂರ್ನಾಲ್ಕು ಶೋ ಮಾಡ್ಕೊಂಡ್ ಬಂದಿರೋದ್ರಿಂದ ಅವ್ನಿಗೊಂದಷ್ಟು ಐಡಿಯಾ ಇರುತ್ತೆ, ಈ ರಿಯಾಲಿಟಿ ಶೋಸ್ ಎಲ್ಲ ಹೆಂಗಾಗುತ್ತೆ, ಹೆಂಗ್ ವರ್ಕ್ ಆಗುತ್ತೆ ಅನ್ನೋದು. ಆ ಆ ನಿಟ್ಟಿನಲ್ಲಿ ಅವನು ನನ್ಕಿನ್ನ ಅಂದ್ರೆ ಬೆಟರ್ ಆಗಿದ್ದಿದ್ದು ಆ ಪೊಸಿಷನ್ಸ್ಗಳಲ್ಲಿ ಅವನು. ಸೊ ರಿಯಾಲಿಟಿ ಶೋಸ್ಗಳು ಹೆಂಗ್ ವರ್ಕ್ ಆಗುತ್ತೆ, ಇಲ್ಲಿದ್ರೆ ಹೆಂಗಿರ್ಬೇಕು ಅನ್ನೋದು ಅವನಿಗೆ ತುಂಬಾ ಚೆನ್ನಾಗಿ ಗೊತ್ತಿದ್ರೆ ಅವನು ತುಂಬಾ ಚೆನ್ನಾಗಿ ಆಟ ಆಡ್ಕೊಂಡು ಹೋದ ಅಷ್ಟೇ.
ಅಲ್ಲ, ನನ್ಗೆ ಅನ್ಸಿದ್ದೇನ್ ಗೊತ್ತಾ, Trivikram ಅವ್ರಿಗೆ ಹನುಮಂತು ಎಂಟ್ರಿ ಕೊಟ್ಟು ದಿನನೇ ನಂಗೊಬ್ಬ ಕಾಂಪಿಟೇಟರ್ ಬಂದಿದ್ ಬಂದಿದ್ದಾನೆ ಅಂತ ಗೊತ್ತಾಗೋಯ್ತು ಅಂತ ನಿಮ್ ಫೇಶಿಯಲ್ ಎಕ್ಸ್ಪ್ರೆಷನ್ಸ್ ಹೇಳ್ತಾ ಇತ್ತು.
ಹ್ಮ್ ಸಿ ಅಂದ್ರೆ ನನಗೆ ಎಲ್ಲರೂ ಕಾಂಪಿಟೇಟರ್ ತರನೇ ಕಾಣಿಸ್ತಾ ಇದ್ರು.
ಖಂಡಿತ ಕರೆಕ್ಟ್ ಅಲ್ವಾ? ಹ್ಮ್ ಹ್ಮ್
ಯಾಕಂದ್ರೆ ನನ್ಕಿನ್ನ ಬೆಟರ್ ಎಲ್ಲ ಒಂದೊಂದು ವಿಷಯದಲ್ಲಿದ್ರು.
ಹ್ಮ್
ಅಂಡ್ ಹನುಮಂತು ಏನಕ್ಕೆ ನನಗೆ ರಿಯಲ್ ಕಾಂಪಿಟೇಟರ್ ತರ ಕಾಣಿಸ್ತಾ ಅಂತಂದ್ರೆ, ಸಿ ಫಸ್ಟ್ ಆಫ್ ಆಲ್ ಅವ್ನ ಹಳ್ಳಿಯಿಂದ ಬಂದಿರೋದು, ಅವನಿಗೆ ಟಾಸ್ಕ್ ಎಲ್ಲ ತುಂಬಾ ಈಸಿ.
ಹ್ಮ್.
ಅವ್ನು ಸಣ್ಣ ಇದ್ದು ಎಜಿಲಿಟಿ ಇರೋದ್ರಿಂದ ಅವ್ನು ಎಲ್ಲದನ್ನು ಕ್ವಿಕ್ ಆಗಿ ಮಾಡ್ತಾನೆ ಅನ್ನೋದಂತೂ ಒಂದು ಐಡಿಯಾ ಇತ್ತು. ಅವ್ನಿಗೆ ಫಿಟ್ನೆಸ್ ಅಲ್ಲಿ ಎಲ್ಲೂ ಪ್ರಾಬ್ಲಮ್ ಇರಲಿಲ್ಲ. ಅಂಡ್ ಹ್ಮ್ ಹ್ಮ್
ಬಟ್ ಏನ್ ಗೊತ್ತಾ, ಕೆಲವ್ರಿಗೆ ಹತ್ರ ಬರ್ತಾ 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 ಅರ್ಥ ಆಗೋಗುತ್ತೆ, ವೀಕ್ಸ್ ಕಳ್ದಂಗೆ ಅರ್ಥ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಆದ್ರೆ ನಾನ್ ನೋಡ್ದಾಗೆ Trivikram ಗೆ ಫಸ್ಟ್ ಡೇನೆ ಗೊತ್ತಾಗೋಗಿತ್ತು.
ಹ್ಮ್ ಹ್ಮ್ ಹೌದು, ಅಂದ್ರೆ ಅದು ಫಸ್ಟ್ ಏನೇ ಗೊತ್ತಾಗಿತ್ತು. ಅದನ್ನ ನಾನು ನೇರವಾಗಿ ಹೇಳ್ತೀನಿ ವೀಕೆಂಡಲ್ಲಿ, ನನಗೆ ಇವ್ನು ತುಂಬಾ ಜಾಣ ಇದ್ದಾನೆ, ಇವ್ನು ತುಂಬಾ ಶೋಸ್ಗಳು ಮಾಡ್ಕೊಂಡ್ ಬಂದಿರೋದು, ಇವನಿಗೆ ಗೊತ್ತು ಎಲ್ಲಿ ಹೆಂಗೆ ಆಟ ಆಡ್ಬೇಕು ಅಂತ ಅಂತ ನಾನು ನೇರವಾಗಿ ಹೇಳ್ತೀನಿ. ನಾನು Hanumantha ನ ನಾನು ಅಂದ್ರೆ ಅವನು ಆಪೋಸಿಟ್ ಮಾಡ್ಕೋಬೇಕು, ಇಲ್ಲ ಅವನು ಹಿಂದೆ ಎಳಿಬೇಕು ಅನ್ನೋದು ಎಲ್ಲೂ ಇರಲಿಲ್ಲ.
ಇಲ್ಲ ನನ್ನ ಹಂಗೆ ಓವರ್ ಡಾಮಿನೇಟ್ ಮಾಡಬೇಕು. Hanumanthu ಆ ಥರ ಕ್ಯಾಟಗರಿನೇ ಅಲ್ಲ. ಅಂದ್ರೆ ಆ ಥರ ಕ್ಯಾರೆಕ್ಟರ್ ನೀವೇ ಹೋಗಿ ಮಾತಾಡಿದ್ರು ಅವ್ನು ನಿಮ್ಮ ಆಪೋಸಿಟ್ ಏನು ಮಾತಾಡಲ್ಲ. ಸೊ ಆ ಥರದ್ದೊಂದು ಕ್ಯಾರೆಕ್ಟರ್. ಅವ್ನು ಒಳ್ಳೆ ಒಳ್ಳೆ ಬಾಂಡಿಂಗ್ ಇದೆ ನನ್ನ ಅವನ ಮಧ್ಯೆ. ಕೊನೆ ತನಕನೂ ಅದೇ ಬಾಂಡಿಂಗ್ ಹಂಗೆ ಬಿಲ್ಡ್ ಆಯ್ತು.
ನಿನ್ನೇನು ನಿಮ್ ಕೈ ಹಿಡ್ಕೊಂಡೇ ಬಂದ್ರು ಅವರು
<laughs> ನಮ್ಗದು ನಮ್ಗೆ ಆ ಥರದ ಒಪಿನಿಯನ್, ಈಗ ಅವನ ಹತ್ರ ಕಪ್ಪಿದೆ, ಏ ಇವನ ಹತ್ರ ಹೋಗ್ಬಿಡ್ತಲ್ಲ, ಆ ಥರದ ಒಪಿನಿಯನ್ನೇ ಇಲ್ಲ.
ಚಿಕ್ಕ ಮಗು ತರ.
ಯಾರೋ ಒಬ್ಬ ಚಿಕ್ಕ ತಮ್ಮಂತ ಹತ್ರ ಕಪ್ಪಿದೆ ಅನ್ನೋ ಥರನೇ ಫೀಲ್ ಮಾಡ್ಕೊಂಡಿದ್ ನಾವು. ನಾನು Rajath ಕೂತಿದ್ದಾಗಲೇ ಅದೇ ತರ ಫೀಲಿಂಗ್, ನೀನ್ ಕಪ್ಪಿಡ್ಕೊಳ್ಳೋ ನೀನ್ ಕಪ್ಪಿಡ್ಕೊಳ್ಳೋ ಅಂತಾನೆ ಮಾತಾಡ್ತಿದ್ದಿದ್ದು. ಅಷ್ಟು ಜಾವಿಯಲ್ ಆಗಿದ್ವಿ ನಾವು. ಏನೋ ಕಪ್ ಮಿಸ್ ಆಯ್ತಲ್ಲ ಅನ್ನೋದು ನನಗೂ ರಜತ್ಗೂ ಆ ಮೈಂಡ್ ಸೆಟ್ಟೇ ಬರ್ಲಿಲ್ಲ ನಮ್ಗೆ. ಅಂಡ್ Hanumantha ವಿಚಾರದಲ್ಲಿ ನಾವ್ ಅವ್ನ್ ಅವ್ನ್ ಏನ್ ಪಾಲಿಸಿ ಇತ್ತಲ್ವಾ, ಅವ್ನ್ ಯಾರನ್ನೂ ಗೆಲ್ಸ್ಬಾರ್ದು, ಯಾರನ್ನೂ ಸೋಲ್ಸ್ಬಾರ್ದು, ನನ್ನನ್ನು ನಾನು ಗೆದ್ಕೊಂಡು ಹೋಗ್ಬೇಕು. ನಂದು ಐಡಿಯಾ ಇದ್ದಿದ್ದು ಅದೇನೆ. ಇಲ್ಲಿ ಯಾರನ್ನೂ ಸೋಲ್ಸಕ್ ಬಂದಿಲ್ಲ ನಾನು, ನನ್ನನ್ನು ನಾನು ಕರೆಕ್ಟ್ ಮಾಡ್ಕೊಂಡು ಗೆಲ್ಲೋದಕ್ಕೆ ಬಂದಿದ್ದೀನಿ ಅಂತ. ನಾನು ಅದನ್ನ ಒಂದು ಕ್ರಿಕೆಟ್ ಟೀಮು, ಅದ್ರಲ್ಲೊಂದು ಮ್ಯಾನ್ ಆಫ್ the series ನಾನು ಎತ್ತಬೇಕು ಅನ್ನೋದಿತ್ತು. ಎಲ್ಲ ಒಂದೆರಡು ರನಲ್ಲಿ ಮಿಸ್ ಆಯ್ತು ಅನ್ನೋದೊಂದು ಬೇಜಾರಿದೆ ಅಷ್ಟೇ.